ನಮಸ್ಕಾರ ಎಲ್ಲರಿಗೂ, Bombat Kitchenಗೆ ಸ್ವಾಗತ. ಎಲ್ಲರೂ ಬದನೆಕಾಯಿ ಎಣ್ಣೆಗಾಯಿ ಎಲ್ಲರೂ ಸಿಂಪಲ್ಲಾಗಿ ಮಾಡೇ ಮಾಡ್ತೀರಾ. ನಾನಿವತ್ತು ಹೀರೇಕಾಯಿ ಎಣ್ಣೆಗಾಯಿ ಮಾಡಿದ್ದೆ, ತುಂಬ ರುಚಿಯಾಗಿ ಬಂದಿದೆ. ಹಾಗೂ ಕಲರ್ ಕೂಡ ನೋಡಿ ಯಾವ ರೀತಿ ಕಾಣ್ತಿದೆ. ಅನ್ನದ ಜೊತೆ, ಚಪಾತಿ ಜೊತೆ, ಪೂರಿ ಜೊತೆ, ಹಾಗೆ ಖಾಲಿ ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿದೆ. ನೀವು ಕೂಡ ಮನೆಯಲ್ಲಿ ಸಿಂಪಲ್ಲಾಗಿ ಮಾಡ್ಬೋದು. ನೋಡಿ, ಈಸಿ ಮೆಥಡು. ಇದರಾಗಿ ನೀವು ತರಬೇಕಾಗಿರೋದು ಎಳೆಯಾಗಿರುವಂತಹ ನೀವು ಇಲ್ಲಿ ಹೀರೇಕಾಯಿ ತೊಗೋಬೇಕು. ಅಂದರೆ ತುಂಬ ದೊಡ್ಡದಿದ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ, ಎಳೆದಾಗಿದ್ರೇ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಬನ್ನಿ ಹಾಗಾದರೆ ಸಿಂಪಲಾಗಿ ಹೇಗೆ ಮಾಡೋದು ನಮ್ಮ ಹೀರೇಕಾಯಿ ಎಣ್ಣೆಗಾಯಿ ಅಥವಾ ಹೀರೇಕಾಯಿ ಮಸಾಲ. ನೀವು ಏನು ಬೇಕಾದ್ರೂ ಹೆಸರಿಟ್ಕೋಬೋದು. ನಾನು ಹೀರೇಕಾಯಿ ಎಣ್ಣೆಗಾಯಿ ಅಂತಲೇ ಕರಿತೀನಿ, ಯಾಕಂದರೆ ಅಷ್ಟೇ ರುಚಿಯಾಗಿರುತ್ತೆ, ಅಷ್ಟೇ ಸಿಂಪಲಾಗಿ ಕೂಡ ಮಾಡ್ಬೋದು. ಯಾರು ಅಡುಗೆ ಬರಲ್ಲ ಅಂದರೂ ಕೂಡ ಈ ರೀತಿ ಮಾಡ್ಕೋಬೋದು. ಒಂದೇ ಒಂದು ಡಿಫ್ರೆನ್ಸ್ ಏನು ಅಂದರೆ, ನೀವಿಲ್ಲಿ ಬದನೆಕಾಯಿ ಹಾಕೋ ಬದಲು ಹೀರೇಕಾಯಿ ಹಾಕಿದರೆ ಮುಗ್ದೋಯ್ತು. ಬನ್ನಿ ನಾನು ಹೇಗೆ ಮಾಡಿದೆ ಅಂತ ಹೇಳ್ತೀನಿ. ನೋಡಿ, ಒಂದು ನಾನು ಸ್ವಲ್ಪ ಇಲ್ಲಿ ಹಸಿ ಕೊಬ್ಬರಿ ತೊಗೊಂಡು, ತುರಿದಿರೋ ಕೊಬ್ಬರಿ ತೊಗೊಂಡಿದ್ದೀನಿ. ಹಾಗೂ ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿನ ಕಟ್ ಮಾಡಿ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಏಳರಿಂದ ಎಂಟು ನಾನು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನೋಡಿ, ಸಿಪ್ಪೆ ತೆಗೆದಿರುವಂಥ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಒಂದು ಇಂಚಷ್ಟು ನಾನು ದೊಡ್ಡದಾಗಿರುವ ಶುಂಠಿನ ತೊಗೊಂಡಿದ್ದೀನಿ. ಹಾಗೂ ಸ್ವಲ್ಪ ಚಕ್ಕೆ, ನಿಮ್ಮ ಕ್ವಾಂಟಿಟಿಗೆ ನೋಡಿ ತೊಗೊಳ್ಳಿ. ಹಾಗೂ ಒಂದು ನಾಲ್ಕು ಲವಂಗ ತೊಗೊಂಡಿದ್ದೀನಿ. ಹಾಗೆ ಒಂದು ಹಿಡಿಯಷ್ಟು ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಇಲ್ಲಿ ನೀವು ಪುದೀನ ಇತ್ತು ಅಂದರೆ ಬೇಕಾದ್ರೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಹಾಕೋದಿಲ್ಲ, ಹಾಗೆ ಮಾಡ್ಕೊತೀನಿ. ನಂತರ ಇಲ್ಲಿ ಒಂದೂವರೆ ಸ್ಪೂನಷ್ಟು ನಾನು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಕಲರ್ ತುಂಬ ಚೆನ್ನಾಗಿ ಕೊಡುತ್ತೆ ಈ ಖಾರದ ಪುಡಿ. ನಂತರದಲ್ಲಿ ಇಲ್ಲಿ ಸ್ವಲ್ಪ ನಾನು ಒಂದು ಅರ್ಧ ಚಮಚದಷ್ಟು ಕೋರಿಯಂಡ್ರ್ ಅಂದರೆ ಕೊತ್ತಂಬರಿ ಪೌಡ್ರ್ ತೊಗೊಂಡಿದ್ದೀನಿ. ಕಾಲು ಚಮಚದಷ್ಟು ಇಲ್ಲಿ ಅರಶಿನ. ಇಷ್ಟು ಹಾಕಿ ರುಬ್ಕೊಳ್ಬೇಕು. ಹಾಗೆ ಜೊತೆಯಲ್ಲಿ ನಾನಿಲ್ಲಿ ಉಪ್ಪನ್ನು ಕೂಡ ಹಾಕಿ ರುಬ್ಕೊಳ್ತೀನಿ. ಯಾಕಂದರೆ ನಾವಿಲ್ಲಿ ಎಣ್ಣೆಗಾಯಿ ಮಾಡ್ತಿರೋದ್ರಿಂದ ಇಲ್ಲಿ ಏನಿದೆ ಬದನೆಕಾಯಿಗೆ ಹೇಗೆ ನೀವು ಒಳಗಡೆ ಮಸಾಲ ತುಂಬ್ತೀರೋ ಅದೇ ರೀತಿಯಾಗಿ ನಾವಿಲ್ಲಿ ಹೀರೆಕಾಯಿಗೂ ತುಂಬ್ತೀವಿ. ಆದ್ದರಿಂದ ಉಪ್ಪನ್ನು ಹಾಕಿಬಿಟ್ಟು ನೋಡಿ ಈ ರೀತಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ಗ್ರೈಂಡರ್ನ ಸಹಾಯದಿಂದ ನಾನು ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಹೀರೆಕಾಯಿ, ಎಳೆಯದಾಗಿರೋ ಹೀರೆಕಾಯಿ ಈ ರೀತಿ ನಾಲ್ಕು ಒಂದು ಕಟ್ಗಳನ್ನು ಹಾಕಿದ್ದೀನಿ. ನೀವು ಬದನೆಕಾಯಿ ಹೇಗೆ ಕಟ್ ಹಾಕ್ತೀರೋ ಅದೇ ರೀತಿಯಾಗಿ ಇಲ್ಲಿ ನೀವು ಹೀರೆಕಾಯಿ ಕೂಡ ಕಟ್ಟಾಕಬೇಕು. ಈ ರೀತಿ ಕಟ್ಟಾಕ್ಬಿಟ್ಟು ಮಧ್ಯದಲ್ಲಿ ನಾವು ರುಬ್ಬಿರುವಂಥ ಮಸಾಲೆನ ತುಂಬಬೇಕು. ನಿಮಗೆ ಮಸಾಲೆ ಇನ್ನೂ ಸ್ವಲ್ಪ ಗಟ್ಟಿ ಬೇಕು ಅನ್ಸಿದ್ರೆ ರುಬ್ಕೋಬೋದು ನೀವು. ನಾನು ಮೀಡಿಯಮಾಗಿ ರುಬ್ಬಿದ್ದೀನಿ, ನಿಮಗೆ ಸ್ವಲ್ಪ ತೆಳ್ಳಗಾಯಿತು ಅನ್ನಿಸ್ಬೋದು, ನೋ ಪ್ರಾಬ್ಲಮ್. ನಂತರದಲ್ಲಿ ಬೆಂದ ಮೇಲೆ ಕರೆಕ್ಟಾಗಿ ಹೀರ್ಕೊಡುತ್ತೆ. ನೋಡಿ, ಎಲ್ಲ ಒಂದು ಹೀರೆಕಾಯಿಗೂ ನಾನು ಈ ರೀತಿಯಾಗಿ ತುಂಬ್ಕೊಳ್ತಾ ಇದ್ದೀನಿ. ಹೀರೆಕಾಯಿ ಮತ್ತು ತುಂಬ ಚೆನ್ನಾಗಿತ್ತು. ಹೀಗೆ ಎಳೆದಾಗಿ ಅಂದರೆ ಈಗ ಹಸಿಯಾಗಿ ನಾವು ತಿನ್ಬೋದಿತ್ತು, ಅಷ್ಟು ಚೆನ್ನಾಗಿತ್ತು ಹೀರೆಕಾಯಿ. ನೋಡಿ, ಎಲ್ಲ ಒಂದು ಈ ರೀತಿ ನಾನು ತುಂಬ್ಕೊಳ್ತಾ ಇದ್ದೀನಿ. ನಿಧಾನವಾಗಿ ತುಂಬ್ಕೊಳ್ಳಿ, ಉಳಿದಿರುವ ಮಸಾಲೆನ ಹಾಗೆ ಇಟ್ಕೊಳ್ಳಿ. ನೋಡಿ, ನಿಧಾನವಾಗಿ ಈ ರೀತಿಯಾಗಿ ನಾನು ತುಂಬ್ಕೊಳ್ತಾ ಇದ್ದೀನಿ. ಜಾಸ್ತಿ ಪ್ರೆಸ್ ಮಾಡಿ ತುಂಬ್ಕೊಳಕ್ಕೆ ಹೋಗ್ಬಾರ್ದು, ಯಾಕಂದರೆ ಇದು ಎಳೆದಾಗಿರೋದ್ರಿಂದ ಬೇಗ ಕಟ್ಟಾಗಿಬಿಡುತ್ತೆ. ಆದ್ದರಿಂದ ನೋಡಿ, ಈ ರೀತಿ ತುಂಬ್ಕೊಂಡಿದ್ದೀನಿ. ಈ ರೀತಿ ಎಲ್ಲನೂ ತುಂಬ್ಕೊಂಬರ್ಬೇಕು ನಾವು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಇದು ಹೀರೇಕಾಯಿ ನಮಗೆ ಎಣ್ಣೆಗಾಯಿ. ನೋಡಿ, ತುಂಬ್ಕೊಂಡ್ಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಕೂಡ ಕಾಣ್ತಾ ಇದೆ, ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಂತರದಲ್ಲಿ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ನಾನ್ ಸ್ಟಿಕ್ ಇದೆ, ನಾನ್ ಸ್ಟಿಕ್ ತೊಗೊಳ್ಳಿ. ಇಲ್ಲಿ ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ನೋಡಿ, ಎಣ್ಣೆ ಬಿಸಿ ಆದಮೇಲೆ ಇಲ್ಲಿ ಎರಡು ಈರುಳ್ಳಿನ ನಾನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಈರುಳ್ಳಿನ ತೊಗೊಂಡ್ರೆ ನಾರ್ಮಲಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ, ಸಣ್ಣ ಸಣ್ಣದಾಗೇನಿಲ್ಲ, ನಾರ್ಮಲಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಎಣ್ಣೆ ಅಂದರೆ ನಾನಿಲ್ಲಿ ಒಂದು ಏಳರಿಂದ ಎಂಟು ಸ್ಪೂನಷ್ಟು ಹಾಕಿದ್ದೀನಿ. ಸ್ವಲ್ಪ ಎಣ್ಣೆಗಾಯಿ ಅಂದ್ಕೂಡ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಾಗುತ್ತೆ. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದೆ ಅಂದಾಗ ಇಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಒಂದು ದೊಡ್ಡ ಗಾತ್ರದ ಟೊಮೆಟೊನ ಹಾಕ್ತಾಯಿದ್ದೀನಿ. ನೀವಿಲ್ಲಿ ಫ್ಲೇಮ್ನ ಅಂದರೆ ಗ್ಯಾಸ್ ಫ್ಲೇಮ್ನ ಹೈ ಸ್ವಲ್ಪ ಲೋ ಮಾಡ್ಕೊಳ್ತಾ ಇರಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ಕೆಳಗಡೆ. ಅದರಿಂದ ನೋಡಿ, ಈರುಳ್ಳಿ ಟೊಮೆಟೊ ಹಾಕಿದ್ಮೇಲೆ ಇಲ್ಲಿ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಳ್ಳಿ, ಯಾಕಂದರೆ ಬೇಗ ಬೇಯುತ್ತೆ. ಅದರಿಂದ ಸ್ವಲ್ಪ ಪುಡಿ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಸ್ವಲ್ಪ ಫ್ರೈ ಆಗ್ತಿದೆ ಅಂದಾಗ ಇದಕ್ಕೆ ಈಗ ಮುಚ್ಚಳ ಮುಚ್ಚಿಬಿಟ್ಟು ಒಂದು ನಿಮಿಷದವರೆಗೂ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ಫ್ರೈ ಆದಮೇಲೆ ಚೆನ್ನಾಗಿರುತ್ತೆ. ಅದರಿಂದ ನೋಡಿ, ಮುಚ್ಚಳ ಮುಚ್ಚಿದ್ದೀನಿ. ಒಂದು ನಿಮಿಷ ಸಾಕು, ಜಾಸ್ತಿ ಏನು ಟೈಮ್ ತೊಗೊಳ್ಳೋದಿಲ್ಲ, ಫ್ಲೇಮ್ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ. ಈ ರೀತಿ ನಾವು ಪ್ರೆಸ್ ಮಾಡಿದ್ರೆ ಅದು ಚೆನ್ನಾಗಿ ಪ್ರೆಸ್ ಆಗಬೇಕು. ನೋಡಿ, ಎಣ್ಣೆ ಕೂಡ ಮೇಲೆ ಬಿಟ್ಕೊಂಡಿದ್ದೆ. ಈಗ ನಾವು ನಾವು ಮಸಾಲೆ ತುಂಬಿದ್ಮೇಲೆ ಹೀರೆಕಾಯಿನ ಅದನ್ನು ಈ ರೀತಿ ಹಾಕ್ತಾಯಿದ್ದೀನಿ. ಜಾಸ್ತಿ ಇದಕ್ಕೆ ಏನು ಗರಂ ಮಸಾಲೆಗಳು ಹಾಕಿಲ್ಲ ನಾನು, ಸಿಂಪಲ್ಲಾಗಿ ಮಾಡಿರುವಂಥದ್ದು. ಈಗ ಇದನ್ನು ಹಾಕಿಬಿಟ್ಟು ಹೀರೆಕಾಯಿನ ಹಾಕಿಬಿಟ್ಟು ಇಲ್ಲಿ ಅರ್ಧ ಭಾಗದಷ್ಟು ನಾವು ಬೇಯಿಸ್ಕೋಬೇಕು. ಅಂದರೆ ಹೀರೇಕಾಯಿ ಅರ್ಧದಷ್ಟು ಇಲ್ಲಿ ಬೇಯಬೇಕು. ಅಂದರೆ ಅರ್ಧ ಎಳೆ ಎಳೆ ಹೀರೇಕಾಯಿ ಆಗಿರೋದ್ರಿಂದ ಒಂದು ಎರಡರಿಂದ ಮೂರು ನಿಮಿಷದಲ್ಲಿ ಬೆಂದೋಗ್ಬಿಡುತ್ತೆ ಅರ್ಧ ಭಾಗದಷ್ಟು. ಅಷ್ಟು ಟೈಮ್ ಏನು ತೊಗೊಳೋದಿಲ್ಲ, ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ನೋಡಿ, ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿದೆ. ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಸಾಕಾಗುತ್ತೆ. ನೋಡಿ, ಒಂದು ಮೂರು ನಿಮಿಷ ಆದಮೇಲೆ ಎಣ್ಣೆ ಕೂಡ ಯಾವ ರೀತಿ ಬಿಟ್ಕೊಂಡಿದೆ ಅಂತ. ಈಗ ಅರ್ಧ ಭಾಗದಷ್ಟು ಇದು ಬೆಂದಿದೆ. ಜಾಸ್ತಿ ಬೇಯಿಸೋಕೆ ಹೋಗ್ಬೇಡಿ, ಜಾಸ್ತಿ ಬೇಯಿಸಿದ್ರೆ ಪೀಸ್ ಪೀಸ್ ಆಗಿಬಿಡುತ್ತೆ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೇ ರೀತಿಯಾಗಿ ನೀವು ಚಪಾತಿ ಜೊತೆ ಕೂಡ ಹಚ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿದೆ ಈ ರೀತಿ ಕೂಡ. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ. ನಾನ್ ಸ್ಟಿಕ್ ಆದರೆ ತಳ ಹಿಡಿಯೋದಿಲ್ಲ, ಇಲ್ಲಿ ಸ್ಟೀಲ್ ಪಾತ್ರೆ ಉಪಯೋಗಿಸಿರೋದ್ರಿಂದ ಸ್ವಲ್ಪ ತಳ ಹಿಡಿಯುತ್ತೆ. ನಂತರದಲ್ಲಿ ಉಳಿದಿರುವಂಥ ಮಸಾಲೆನ ಇದಕ್ಕೆ ಹಾಕ್ತಾಯಿದ್ದೀನಿ.
ನೋಡಿ, ಉಳಿದಿರುವ ಮಸಾಲೆನ ಹಾಕ್ತಾಯಿದ್ದೀನಿ. ಮತ್ತೊಂದು ಇಂಪಾರ್ಟೆಂಟ್ ಏನು ಅಂದರೆ, ಇದು ನುಣ್ಣಗೆ ರುಬ್ಕೊಂಡ್ರೆ ಅಷ್ಟು ಚೆನ್ನಾಗಿ ಟೇಸ್ಟ್ ಇರುತ್ತೆ. ತರಿ ತರಿಯಾಗಿ ರುಬ್ಕೊಬಿಡಿ, ಯಾವಾಗಲೂ ನುಣ್ಣಗೆ ರುಬ್ಕೊಳ್ಳಿ ಮಸಾಲೆನ, ಆ ಟೇಸ್ಟ್ ಕೂಡ ಮಜಾನೇ ಬೇರೆ ಇರುತ್ತೆ. ನೋಡಿ, ಎಣ್ಣೆ ಕೂಡ ಚೆನ್ನಾಗಿ ಬಿಟ್ಕೊಂಡಿದೆ. ಈ ಮಸಾಲೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಬೇಕಾದಷ್ಟು ನೀರನ್ನು ಹಾಕ್ಕೊಳ್ಳಿ. ನಿಮಗೆ ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಕೊಳ್ಳಿ, ಸ್ವಲ್ಪ ಗಟ್ಟಿ ಬೇಕು ಅಂದರೆ ಸ್ವಲ್ಪ ನೀರನ್ನ ಕಮ್ಮಿ ಹಾಕ್ಕೊಳ್ಳಿ. ನೋಡಿ, ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿದ್ರೆ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ರುಚಿಯಾಗಿದೆ. ನೋಡಿ, ಇವಾಗ ಇಲ್ಲಿ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇಲ್ಲಿ ನಾವೇನು ಗ್ರೈಂಡರ್ ಅಂತ ತೊಳೆದಿದ್ದು ನೀರಿತ್ತು, ಅದೇ ನೀರನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನಿಮಗೆ ಇನ್ನೂ ತಿಕ್ನೆಸ್ ಜಾಸ್ತಿ ಬೇಕು ಅಂದರೆ ನೀವು ರುಬ್ಬುವಾಗ ಸ್ವಲ್ಪ ಪುಟಾಣಿ ಅಂದರೆ ಹುರಿ ಹುರಿಗಡಲೆನ ಹಾಕ್ಕೊಂಡ್ರೆ ಹಾಕ್ಕೋಬೋದು, ಆದರೆ ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗಿ ಕೊಡುತ್ತೆ. ನಾನೇನು ಹಾಕೋದಿಲ್ಲ, ಅದನ್ನು ಸಿಂಪಲಾಗಿ ಮಾಡ್ಕೊಳ್ತೀನಿ. ನೋಡಿ, ಈಗ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಉಪ್ಪು ಬೇಕಾದ್ರೆ ಉಪ್ಪನ್ನ ಸೇರಿಸ್ಕೊಳ್ಳಿ. ನಿಮಗೆ ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಖಾರದ ಪುಡಿನ ಸೇರಿಸ್ಕೋಬೋದು, ಇಲ್ಲ ಅಂದರೆ ಹಸಿಮೆಣ್ಸಿನ್ಕಾಯಿನ ಉದ್ದುದ್ದನ್ನಾಗಿ ಕಟ್ ಮಾಡ್ಕೊಂಡು ಕೂಡ ಈ ಇವಾಗ ಹಾಕ್ಕೋಬೋದು ನೀವು. ನನಗೆ ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತಾ ಅದರಿಂದ ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಮುಚ್ಚಳ ಮುಚ್ಚಿ ಇದನ್ನು ಐದು ನಿಮಿಷದಷ್ಟು ನಾನು ಇದನ್ನು ಮತ್ತೆ ಬೇಯಿಸ್ಕೊಳ್ತೀನಿ. ನೋಡಿ, ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಸ್ವಲ್ಪ ಮತ್ತೆ ಬೆಂದ ಮೇಲೆ ಸ್ವಲ್ಪ ತಿಕ್ ಬರುತ್ತೆ ನಮಗೆ ಈ ಗ್ರೇವಿ. ನೋಡಿ, ಮುಚ್ಚಳ ಮುಚ್ಚಿ ಐದು ನಿಮಿಷ ಬೇಯಿಸ್ಕೊಳ್ತೀನಿ. ನೋಡಿ, ಈಗ ಎಷ್ಟು ಚೆನ್ನಾಗಿ ಬೆಂದಿದೆ. ಎಣ್ಣೆ ಕೂಡ ಮೇಲುಗಡೆ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ. ಈಗ ನಮ್ಮ ಹೀರೇಕಾಯಿ ಕೂಡ ಚೆನ್ನಾಗಿ ಬೆಂದಿದೆ. ನೋಡಿ, ಯಾವ ಹೀರೇಕಾಯಿ ಕೂಡ ಕಟ್ಟಾಗಿಲ್ಲ. ನಾವು ಯಾವ ಶೇಪಲ್ಲಿ ಹಾಕಿದ್ವೋ ಅದೇ ಶೇಪಲ್ಲಿದೆ. ನೋಡಿ, ಈಗ ನಮಗೆ ಹೀರೇಕಾಯಿ ಎಣ್ಣೆಗಾಯಿ ಈಗ ರೆಡಿಯಾಗಿದೆ. ಈಗ ಅನ್ನದ ಜೊತೆ, ಚಪಾತಿ ಜೊತೆ, ಇಲ್ಲಾಂದರೆ ಪೂರಿ ಜೊತೆ, ರೊಟ್ಟಿ ಜೊತೆ, ಇಡ್ಲಿ, ದೋಸೆ ಎಲ್ಲ ಜೊತೆಯೂ ಇದು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಹಾಗೂ ಅಷ್ಟೇ ಟೇಸ್ಟಿಯಾಗಿದೆ. ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ನಾನು ಹಾಕ್ತಾಯಿದ್ದೀನಿ. ನೋಡಿ, ಈಗ ನಮ್ಮ ಹೀರೇಕಾಯಿ ಎಣ್ಣೆಗಾಯಿ ರೆಡಿಯಾಗಿದೆ. ನೀವು ಕೂಡ ಇದೇ ರೀತಿಯಾಗಿ ಸಿಂಪಲಾಗಿ ಮನೇಲಿ ಮಾಡ್ಕೋಬೋದು ಹಾಗೂ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ಆರಾಮಾಗಿ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಎಳೆ ಹೀರೇಕಾಯಿ ಹಾಕಿರೋದ್ರಿಂದ ಇಲ್ಲಿ ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ನೋಡಿ, ಈ ರೀತಿಯಾಗಿ ನೀವು ಕೂಡ ಮಾಡ್ಕೋಬೋದು. ಹಾಗೂ ನಮ್ಮ ಚಾನಲ್ನ ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ. ನೋಡಿ, ನಮ್ಮ ಈಗ ನೋಡಿ ಸ್ವಲ್ಪ ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿಯಾಗಿದೆ. ನೋಡಿ, ನಿಮಗೆ ಹೀರೇಕಾಯಿ ಎಣ್ಣೆಗಾಯಿ ತುಂಬ ರುಚಿಯಾಗಿ ರೆಡಿಯಾಗಿದೆ. ನೀವು ಕೂಡ ಇದೇ ರೀತಿಯಾಗಿ ಮಾಡ್ಕೋಬೋದು. ನೋಡ್ತಿದ್ರೆ ಬಾಯಲ್ಲಿ ನೀರು ಬರ್ತಿದೆ ಅಲ್ವಾ? ಹಾಗೂ ನಮ್ಮ ವೀಡಿಯೋಗಳು ಇಷ್ಟ ಆದರೆ ದಯವಿಟ್ಟು ಕಾಮೆಂಟ್ ಹಾಗೂ ಲೈಕ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತುಂಬ ವೀಡಿಯೋಸ್ನ ಹಾಕಿದ್ದೀನಿ, ನೋಡ್ತಾ ಇರಿ, ಪ್ರೋತ್ಸಾಹ ನಮಗೂ ಕೂಡ ಇರಲಿ. ನಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಬಾಯ್ ಬಾಯ್.